ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಮನೆ ಮಂದಿಯವರೆಲ್ಲ ಹುಟ್ಟು ಕೂತಿರ್ತಾರೆ. ಆಗ ರುದ್ರಾಣಿ ಕೇಳ್ತಾಳೆ, ಅಲ್ಲ ಏನಿಷ್ಟು ಪ್ರಶಾಂತವಾಗಿ ಊಟ ಮಾಡ್ತಾ ಇದ್ದೀರಾ, ಈಗ ಯಾರನ್ನ ಇಲ್ಲಿ ಸತ್ತೋಗಿದ್ದಾರ ಅಷ್ಟು ಸೈಲೆಂಟ್ ಆಗಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ರುದ್ರಾಣಿ, ನೀನ್ ಸೊಸೆ ಮಾಡಿರೋ ಕೆಲ್ಸಕ್ಕೆ ಅಲ್ವಾ ಎಲ್ಲರಿಗೂ ಬೇಜಾರಾಗಿದೆ ಅಂತ ಅಪ್ಪಣ್ಣ ಹೇಳ್ತಾ ಇರ್ತಾಳೆ. ಆಗ ಅವರ ಅತ್ತೆನೂ ಸಹ ಸೇರಿ, ಅಲ್ಲ ಹೇಳ್ಕೊಡ್ಬೇಕಾಗಿರೋ ಧರ್ಮ ನೀನ್ ಹೇಳ್ಕೊಟ್ಟಿಲ್ಲ, ಏನ್ ಮಾಡೋದಿಕ್ಕಾಗುತ್ತೆ ಅಂತ ಅವರ ಅಮ್ಮ ಹೇಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ ಬಂದಿ, ಇದನ್ನೆಲ್ಲ ನೀವು ಇನ್ನ ಯೋಚನೆ ಮಾಡೋದನ್ನ ನಿಲ್ಸಿ, ಎಲ್ಲ ಇದಕ್ಕೆ ಪರಿಹಾರ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಅವ್ರ ತಂದೆ ಹೇಳ್ತಾರೆ, ಏನ್ ಮಾಡ್ದೆ ರಾಜ್ ಅಂತ. ಅಲ್ಲ ಅಪ್ಪ, ಮುನ್ನೂರು ಕೋಟಿ ಕೊಟ್ಬಿಟ್ಟು ಆ ಆಡ್ನ ನಾನು ಬ್ಯಾನ್ ಮಾಡಿಸ್ದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಕಾವ್ಯಂಗ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನೋಡಿದ್ರೆ ಸ್ವಪ್ನ ಆ ವಿಚಾರ ಆ ವಿಚಾರನ ಕೇಳಿಸ್ಕೊಂಡು, ರಾಜ್ ನಿನಗ್ ಯಾರು ಅಧಿಕಾರ ಕೊಟ್ಟಿದ್ದು, ನನ್ ಪ್ರೊಫೆಷನಲ್ನ ಹಾಳ್ ಮಾಡೋದಿಕ್ಕೆ ನೀನಿದ್ಯಾ ಅಂತ ರಾಜ್ಗೆ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಕಾವ್ಯಂಗೆ ತುಂಬಾ ಕೋಪ ಬಂದು, ಅಕ್ಕ ನೀನ್ ಯಾರ ಹತ್ರ ಮಾತಾಡ್ತಿದ್ಯಾ ಅನ್ನೋದನ್ನ ಸ್ವಲ್ಪ ತಲೇಲಿ ಇಟ್ಕೊಂಡ್ ಮಾತಾಡು, ಅವರು ನನ್ನ ಯಜಮಾನ್ರು, ಗೌರವ ಕೊಟ್ಟಿ ಮಾತಾಡೋದ್ನ ಕಲಿ ಅಂತ ಹೇಳ್ತಾ ಇರ್ತಾಳೆ. ಆಗ ನಾನೇನೆ ಕೊಡೋದು ಗೌರವ, ಅವ್ರೇನ್ ಕೆಲ್ಸ ಮಾಡಿದ್ದಾರೆ ಅಂತ ನನಗ್ ಹೇಳಿದ್ರೆ ನನ್ ಮನ್ಸಿಗೆ ಬೇಜಾರಾಗಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ನಾನು ಈ ಮನೆ ಪ್ರೆಸ್ಟೀಜ್ನ ಉಳ್ಸಕ್ಕಷ್ಟೇ ಮಾಡಿದ್ದು, ನಿನಗ್ಯಾರು ಈ ಆ್ಯಡಲ್ಲಿ ಆಕ್ಟ್ ಮಾಡೋದಕ್ಕೆ ಹೇಳಿದ್ದು ಅಂತ ಕೇಳ್ತಾ ಇರ್ತಾನೆ. ಅದ್ ನನ್ನ ಇಷ್ಟ, ನಾನು ಏನಾದ್ರೂ ಮಾಡ್ಕೊಂತೀನಿ ಅಂತ ಸ್ವಪ್ನ ಹೇಳ್ತಾಳೆ. ಹಾಗಾದ್ರೆ ನನ್ನ ಮನೆ ಗೌರವ ಕಾಪಾಡ್ಬೇಕಾಗಿರೋ ನನ್ ಜವಾಬ್ದಾರಿ, ಹಾಗಾಗಿ ಕೆಲ್ಸ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಎಲ್ಲದಕ್ಕೂ ನೀನು ಮಧ್ಯ ಮೂಗ್ ತೂರಿಸ್ಬೇಡ ರಾಜ್, ನನ್ನ ವಿಚಾರ ನನ್ ವಿಚಾರ ನನ್ ಗಂಡನ ವಿಚಾರಕ್ಕೆಲ್ಲ ಬರಕ್ ಹೋಗ್ಬೇಡಿ ನೀವು ಅಂತ ಹೇಳ್ತಾ ಇರ್ತಾಳೆ. ಯಾರ ಹತ್ರ ಏನ್ ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆ ಹೇ ಏನೇ ಮಾಡ್ತೀಯ ನೀನು ಅಂತ ಕೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನಾನ್ ಏನು ನೋಡೋದೇ ಇಲ್ಲ, ಮಖಾಮುತಿ ನೋಡಲ್ಲ, ಹೊಡ್ದೇ ಬಿಡ್ತೀನಿ, ನನ್ ಗೌರ ನನ್ ಗಂಡನ್ಗೆ ನೀನು ಗೌರವ ಕೊಡೋದ್ ಕಲಿ, ಆಮೇಲೆ ಮಾತಾಡೋದ್ನ ಹೇಳಿ ಇಟ್ಕೋ ಅಂತ ಹೇಳ್ತಾ ಇರ್ತಾಳೆ. ಆಗ ಈಗ ಎಲ್ಲಿಗೆ ಹೋಗ್ತಿದ್ಯಾ, ಅವ್ರು ಮಾತಾಡಿರೋದ್ಕೆ ಕ್ಷಮೆ ಕೇಳು, ಕ್ಷಮೆ ಕೇಳಿದ್ರೇನೆ ನೀನ್ ಇಲ್ಲಿಂದ ಕದ್ಲಕ್ಕಾಗೋದು, ಇಲ್ಲ ಅಂದ್ರೆ ಕದ್ಲೋದೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಸ್ವಪ್ನಗೆ ಇನ್ನೇನು ಮಾಡೋದಿಕ್ಕಾಗಲ್ಲ ಅಂತ ರಾಜ್ ರಾಜ್ಗೆ ಕ್ಷಮೆ ಕೇಳ್ತಾಳೆ. ಆಗ ಧಾನ್ಯಲಕ್ಷ್ಮಿ ನೋಡಿ, ಅವಾಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಕಾವ್ಯನ ಇಷ್ಟು ಸುಲಭ ಅನ್ಕೊಳಕ್ ಹೋಗ್ಬೇಡಿ, ಅವಳು ಆದಿಪರಾಶಕ್ತಿನೂ ಆಗ್ಬಿಡ್ತಾಳೆ ಅವ್ರ ಗಂಡನ್ಗೋಸ್ಕರ ಅಂತ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ಸ್ವಪ್ನಂಗೆ ಕೋಪ ಬಂದ್ ಕೋಪ ಮಾಡ್ಕೊಂಡು ಹಾಸಿಗೆ ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾ ಇರ್ತಾಳೆ. ಆಗ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಬಂದಿ ನೋಡ್ತಾ ಇರ್ತಾರೆ ಅವಳೇನ್ ಮಾಡ್ತಾಳೆ ಅಂತ. ನೋಡ್ಬಿಟ್ಟು ಮತ್ತೆ ರಾಹುಲ್ಗೆ ಪ್ಲಾನ್ಗಳನ್ನ ಹೇಳ್ತಾ ಇರ್ತಾಳೆ ರುದ್ರಾಣಿ. ಈಗ ಅವಳು ರಾಜ್ ಮೇಲೆ ಮತ್ತೆ ಕಾವ್ಯ ಮೇಲೆ ತುಂಬಾ ಕೋಪದಲ್ಲಿದ್ದಾಳೆ, ಇನ್ನು ನೀನು ಅವ್ರನ್ನ ವಿರುದ್ಧವಾಗಿ ಮಾತಾಡ್ಸೋದ್ನ ಕಲಿ, ಆಗ ಅವಳೇ ಏನಾದ್ರೂ ಮಾಡ್ಕೊಂತಾಳೆ, ಇದ್ ನಮ್ಗೊಳ್ಳೆ ಚಾನ್ಸ್ ಅಂತ ಹೇಳಿ ಕಳಿಸ್ತಾಳೆ. ಆಗ ಆಗ ರಾಹುಲ್ ಬಂದಿ, ಅವಳನ್ನ ಮಾತಾಡ್ಸೋದಿಕ್ ಹೋಗ್ತಾ ಇರ್ತಾನೆ. ಆಗ ಯಾಕೆ ರಾಹುಲ್, ಕಾಫಿ ಗಿಫಿ ಬೇಕಾ, ತಂದ್ಕೊಡ್ತೀನಿ ಇರು ಅಂತ ಅವಳು ಅಲ್ಲಿಂದ ಹೊರಡ್ತಾಳೆ. ಆಗ ಅವನು ಅನ್ಕೊಂತಾನೆ, ಏನ್ ಇವಳು ಇಷ್ಟು ಅಲ್ಲ ಅಲ್ಲಿ ಅಷ್ಟು ರಾಧಂತ ನಡೆದ್ರು ಸುಮ್ನೆನೇ ಇದ್ದಾಳಲ್ಲ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ರಾಜ್ಗೆ ಕಾವ್ಯ thanks ಹೇಳೋದಿಕ್ ಬಂದಿರ್ತಾಳೆ. ಏನ್ ವಿಚಾರ ಹೇಳು ಅಂತ ಕೇಳ್ತಾ ಇರ್ತಾನೆ ರಾಜ್. ನಮ್ಮ ಅಕ್ಕನ್ ಅದೇ ನಮ್ಮ ಅಕ್ಕ ಅವ್ರ ಆ್ಯಡ್ನ ನೀವು ಬ್ಯಾನ್ ಮಾಡ್ಸಿದ್ರಲ್ಲ, ಅದಕ್ಕೆ thanks ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ನೀವೇನೇ ಮಾಡ್ಕೊಳ್ಳಿ, ನಮ್ಮನೆ ಹೆಸ್ರನ್ನೆಲ್ಲ ನೀವು ಹರಾಜ್ಗಿಳಿಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹೇಳ್ತಾ ಇರ್ತಾನೆ ರಾಜ್. ಅವಳು ಸರಿ ಅಂತ ಅವಳು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ಸುಮ್ನೆ ಕೂತಿರ್ತಾನೆ. ಆಗ ಸ್ವಪ್ನ ಬಂದು ಬಳೆಗಳನ್ನೆಲ್ಲ ತಗೋಬಂದಿ, ತಗೋ ರಾಹುಲ್ ಹಾಕೋ, ನೀನು ಈ ಮನೇಲಿ ಹೆಂಗ್ಸಾಗೆ ಇರು, ನನಗಷ್ಟು ಅಲ್ಲಿ ರಾಜ್ ಹಾಗಂತಿರುನು ನಿನ್ ಪಾಡಿಗೆ ನೀನ್ ಕೂತಿದ್ಯಾ, ಏನಾದ್ರೂ ನನ್ ಪರ ಮಾತಾಡೋದ್ನ ನೀನ್ ಇದ್ಯಾ, ನೀನ್ ನನ್ ಪರ ಮಾತಾಡ್ದ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ನಿನಗ್ ಗೊತ್ತಿಲ್ವಾ ಈ ತರ ವಿಚಾರಗಳು ಬರುತ್ತೆ ಅಂತ ಹೇಳಿದೆ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ಆದ್ರೂನು ಬರುತ್ತೆ ಅಂತ ಅವ್ರು ಹಾಗೆ ಇಲ್ಲಿ ನೋಡಿದ್ರೆ ನನಗೂ ನಿಮಿಗೂ ನಿಮ್ಮ ಅಮ್ಮ ಅವರಿಗೂ ಬೆಲೆನೇ ಇಲ್ಲ, ಇನ್ನು ಹೋಗ್ತಾ ಹೋಗ್ತಾ ಇದೇ ತರ ಇದ್ರೆ ನಾವ್ ಪಕ್ಕ ಮೂರ್ ನಾಮ ಹಾಕಿಸ್ಕೊಳ್ತೀವಿ ಅಂತ ಹೇಳ್ತಾ ಇರ್ತಾಳೆ. ನೋಡ್ದಾ, ನಿನ್ ತಂಗಿಯಿಂದಾನೆ ಎಲ್ಲ, ನಿನ್ ತಂಗಿ ಹೇಳ್ಕೊಟ್ಟಿರೋದ್ಕೆ ರಾಜ್ ಆ ತರ ಆಡ್ತಾ ಇರೋದು ಅಂತ ಕಾವ್ಯ ಮೇಲೆ ಇನ್ನೂ ಅವಳು ಕಾವ್ಯ ಮೇಲೆ ಇನ್ನೂ ಅವನು ಬೆಂಕಿನ ಹಚ್ಕೊಡ್ತಾ ಇರ್ತಾನೆ. ಏನಾದ್ರೂ ಆಗ್ಲಿ ಏನಾದ್ರೂ ಆಗ್ಲಿ ನನ್ ಲೈಫ್ ಅವಳ ಲೈಫ್ನ ನಾನು ಹಾಳು ಮಾಡ್ಬೇಕು ಅಂತ ಅವಳು ತುಂಬಾ ಕೋಪದಲ್ಲಿ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ನೋಡಿದ್ರೆ ಸೇಟು ಅವರು ಕನಕ ಅವ್ರ ಮನೆಗೆ ಬಂದು, ನೀವು ಕೊಡ್ಬೇಕಾಗಿರೋ ಅಮೌಂಟ್ ಕೊಡ್ತೀರೋ ಅಥವಾ ಮನೆನೇ ನಾನು ಬರ್ಸ್ಕೊಳ್ಳ ಅಂತ ಕೇಳ್ತಾ ಇರ್ತಾರೆ. ಆಗ ಅವ್ರ ಯಜಮಾನ್ರು ಹೇಳ್ತಾರೆ, ಈಗ ಸದ್ಯಕ್ಕೆ ನಮ್ಮ ಹತ್ರ ಕಾಸಿಲ್ಲ, ಸ್ವಲ್ಪ ದಿವಸ ಟೈಮ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಅಲ್ಲಿ ಆ ಊರಿನ ಮುಖ್ಯಸ್ಥರು ಸಹ ಬಂದು, ಏನಮ್ಮ ಕನಕ, ನೀನ್ ಈ ತರ ಮಾಡಿರೋ ತಪ್ಪೆ, ಆದ್ರೆ ನೀನು ಇಮ್ಮಿಡಿಯೇಟ್ಲಿ ಕಾಸು ಕೊಡ್ಬೇಕಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ನಿಮ್ಗೆ ಗೊತ್ತು ಅಲ್ವಾ ನಿಮ್ಗೆ ಗೊತ್ತು ಅಲ್ವಾ ಅಣ್ಣ, ನಾನ್ ನಮ್ಮ ಮಕ್ಳಿಗೋಸ್ಕರ ನಮ್ಮ ಮಕ್ಳು ಮದ್ವೆಗೋಸ್ಕರ ಎಷ್ಟು ಖರ್ಚಿಟ್ಕೊಂಡಿದ್ದೀನಿ ಅಂತ, ಈಗ ಕೇಳಿದ್ರೆ ಹೇಗಣ್ಣ ಕೊಡೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ, ನಿಮ್ಗೆ ಆರ್ ತಿಂಗಳು ಅಷ್ಟೇ ಟೈಮ್ ಕೊಡಕ್ಕಾಗೋದು, ಅದ್ರ ಮೇಲಿನ ನಿಮ್ಗೆ ಟೈಮ್ ಕೊಡೋದಿಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅವರಿಬ್ಬರಿಗೂ ತುಂಬಾ ಟೆನ್ಷನ್ ಆಗೋಗಿರುತ್ತೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅವನ್ ಪಾಡಿಗೆ ಅವನು ಕೆಲ್ಸ ಮಾಡ್ತಾ ಕೂತಿರ್ತಾನೆ. ಆಗ ಕೊರಿಯರ್ ಬರುತ್ತೆ. ಕಾವ್ಯ ಹೇಳ್ತಾಳೆ, ಕವಿಯವರೇ ನಿಮಿಗೋಸ್ಕರ ಒಂದ್ ಕೊರಿಯರ್ ಬಂದಿದೆ, ಹೋಗ್ ತಗೊಳ್ಳಿ ಅಂತ. ಅವನ್ಗೆ ಅದ್ಕೆ ಇದ್ ನಿಮ್ಗೆ ಬಂದಿದೆ ಕೊರಿಯರ್ ಅಂತ ಹೇಳ್ತಾನೆ. ಅದ್ ನನಗಲ್ಲ ಕವಿಯವರೇ, ನಿಮಗೆ ಬಂದಿರೋದು ಅಂತ ಹೇಳಿ ಅವಳ್ ಅವನ್ ಕೈಯಲ್ಲೇ ಓಪನ್ ಮಾಡಿಸಿ ಆ ಬುಕ್ ಒಳಗೆ ಕಲ್ಯಾಣ್ ಕವಿ ಕಲ್ಯಾಣ್ ಕವಿತೆನ ಪ್ರಿಂಟ್ ಮಾಡ್ಸಿರ್ತಾಳೆ. ಅದನ್ನ ಅವನ್ ಅದನ್ನ ಅವನಿಗೆ ನೋಡಿ ತುಂಬಾ ಎಮೋಷನಲ್ ಆಗಿ ಹೇಳ್ತಾ ಇರ್ತಾನೆ. ಅತ್ಗೆ, ನನ್ ಕವಿತೆನ ಯಾರು ಈ ಮನೆಯಲ್ಲಿ ತಲೆಗೆ ಹಾಕೊಳ್ತಿದ್ದಿಲ್ಲ, ನೀವ್ ನೋಡಿ ನಾನ್ ಒಂದೇ ಒಂದ್ಸತಿ ಹೇಳಿದಷ್ಟೇ, ನೀವ್ ನನಗೋಸ್ಕರ ಎಷ್ಟೆಲ್ಲಾ ತ್ಯಾಗ ಮಾಡ್ತಾ ಇದ್ದೀರಾ, ನನಗೋಸ್ಕರ ನೀವು ಇಷ್ಟು ಯೋಚನೆ ಮಾಡಿ ಯೋಚನೆ ಮಾಡಿ ನನ್ ಖುಷಿಗೋಸ್ಕರ ನೀವು ನನ್ನ ಪ್ರೋತ್ಸಾಹಿಸ್ತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಮನೆಯವರೆಲ್ಲರೂ ಸೇರಿ ಅವನ್ಗೆ ಕಂಗ್ರಾಟ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅವ್ರ ಅಮ್ಮಗೆ, ಕಾವ್ಯ ನನ್ ಮಗನ್ನ ಏನು ಬಾರ್ದೇ ಇರೋರು ಅಂತ ಹಾಡ್ಕೊಂತಿದ್ರು, ನೀನ್ ನೋಡಿದ್ರೆ ಅವನು ತುಂಬಾ ಒಳ್ಳೆ ವ್ಯಕ್ತಿ, ಅವನ್ ಕವಿತೆಗಳನ್ನೆಲ್ಲ ಇಷ್ಟು ಚೆನ್ನಾಗ್ ಬರೀತಾನೆ ಅಂತ ನೀನು ಪ್ರೂವ್ ಮಾಡ್ಬಿಟ್ಟೆ ಕಾವ್ಯ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಈ ಕಡೆ ಕಲ್ಯಾಣ್ ಅಪ್ಪುನ ಮೀಟ್ ಆಗೋದಿಕ್ ಬಂದಿರ್ತಾನೆ. ಅವಳಿಗೆ ಕವಿತೆನ ತೋರ್ಸ್ಬೇಕು ಅಂತ ಅವನು ಕುತೂಹಲದಿಂದ ಬಂದಿದ್ರೆ ಅವಳು ಏನ್ನ ಇಷ್ಟೊತ್ಕ ಬರೋದು, ಟೈಮ್ ಸೆನ್ಸ್ ಅನ್ನೋದಿಲ್ವಾ ನಿನಗೆ ಅಂತ ಬೈತಾ ಇರ್ತಾಳೆ. ನಾನು ಹೇಳೋದ್ನ ಕೇಳು ಅಪ್ಪು, ಆಮೇಲೆ ಮಾತಾಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ನಾನು ಏನು ಕೇಳೋದಿಲ್ಲ, ಏನ್ ಹೇಳು ಅಂತ ಅವಳೆ ಸಮಾಧಾನ ಮಾಡ್ಕೊಂಡು ಕೇಳ್ತಾಳೆ. ಆಗ ನಿನಗೂ ನಮ್ಮ ಅತ್ಗೆಗೂ ತುಂಬಾನೇ ವೇರಿಯಸ್ ಇದೆ, ನಮ್ಮ ಅತ್ಗೆ ನೋಡಿದ್ರೆ ನನಗ್ ಖುಷಿಗೋಸ್ಕರ ಎಲ್ಲ ಏನೇನ್ ಬೇಕೋ ಮಾಡ್ತಾರೆ, ನೀನ್ ನೋಡಿದ್ರೆ ನೀನು ನನ್ ಮೇಲ್ ಬರೀ ಜಗಳ ಆಡೋದು, ಕಿರ್ಚೋದು, ಟೈಮ್ ಸರಿ ಬರಲ್ಲ ಅನ್ನೋದೇ ಆಗೋಯ್ತು. ನೋಡು ಅತ್ಗೆ ನನ್ನ ಹೆಸರು ಮೇಲೆ ಕವಿತೆ ಎಲ್ಲ ಬರ್ಸಿ ಹೇಗ್ ಪ್ರಿಂಟ್ ಮಾಡ್ಸಿದ್ದಾರೆ ಅಂತ ಎಲ್ಲ ತೋರಿಸ್ತಾ ಇರ್ತಾನೆ. ಅವಳಿಗೆ ಅವಳು ಅಷ್ಟು ಕೇರ್ಲೆಸ್ ಆಗಿರ್ತಾಳೆ, ಹೇ ಇಷ್ಟೇನಾ ಬಿಡು ಅಂತ ಕೇರ್ಲೆಸ್ ಆಗಿರ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ನನ್ ಕವಿತೆ ಯಾವತ್ತಾದ್ರು ನಿನ್ಗಿಷ್ಟ ಆಗೇ ಆಗುತ್ತೆ, ಅವಾಗ ನೀನೇ ನನ್ನ ಹತ್ರ ಒಂದ್ ಕವಿತೆ ಹೇಳು ಅಂತ ಹಠ ಹಿಡಿದು ಕುತ್ಕೊಂತೀಯ ಅಂತ ಹೇಳ್ತಾ ಇರ್ತಾನೆ. ಇನ್ನೀ ಕಡೆ ನೋಡಿದ್ರೆ ರಾಜ್ ಇನ್ನೀ ಕಡೆ ನೋಡಿದ್ರೆ ರಾಜ್ ಬಂದು ಕಾವ್ಯಂಗೆ thanks ಹೇಳೋದಿಕ್ ಬರ್ತಾನೆ. Thanks ಹೇಳ್ತಾ ಇದ್ದಾಗ ಅವಳಿಗೆ ತುಂಬಾ, ಹಾ ನೀವು ನನಗ್ thanks ಹೇಳ್ತಿದ್ದೀರಾ ಅಂತ ಅವಳು ಅಲ್ಲಿಂದ ಅಲ್ಲೇ ಕುಸ್ ಬಿದ್ದೋಗ್ಬಿಡ್ತಾಳೆ. ಏ ಯಾಕೆ ಈ ತರ ಬಿದ್ದೆ ಅಂತ ಕೇಳ್ದಾಗ, ಅಲ್ಲ ರೀ ನೀವು ನನಗ್ thanks ಹೇಳ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ನನ್ ತಮ್ಮನ್ ಖುಷಿಗೋಸ್ಕರ ನೀನ್ ಮಾಡಿದ್ಯಲ್ಲ, ನನಗ್ ತುಂಬಾ ಇಷ್ಟ ಆಯ್ತು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಅವರು ನನ್ ಅವರು ನನ್ ಮೈದ, ನಾನು ಅವ್ರಿಗೆ ಏನ್ ಬೇಕು ಅಂದ್ರೂ ನಾನ್ ಮಾಡೋದಕ್ ರೆಡಿ ಇರ್ತೀನಿ, ಅವ್ರು ಖುಷಿಯಾಗಿರ್ಬೇಕು, ನನಗ್ ಅಷ್ಟೇ ಸಾಕು ಅಂತೆಲ್ಲ ಹೇಳಿ ಹೋಗ್ ಹೇಳ್ತಾ ಇರ್ತಾಳೆ. ಆಗ ಸರಿ ಈಗ ಆಗೋಗಿದ್ದಾಗೋಯ್ತು, ನಾಳೆ ಆಫೀಸಿಗೆ ಬರ್ಬೇಕು ನೀನು ಅಂತ ಹೇಳ್ತಾ ಇರ್ತಾನೆ. ಹಾ ನಾನ್ ಆಫೀಸ್ಗ ಏತಕ್ರಿ ಏನ್ ವಿಚಾರ ಅಂತೆಲ್ಲ ಕೇಳ್ತಾಳೆ. ಆಗ ಕ್ಲೈಂಟ್ಗಳು ಬರ್ತಿದ್ದಾರೆ, ಅವರಿಗೆ ಡಿಸೈನ್ಸ್ ತೋರಿಸ್ಬೇಕು, ಹಾಗಾಗಿ ನಿನಗೆ ಗೊತ್ತಿರುತ್ತೆ ಡಿಸೈನ್ಸ್ ಯಾವ ತರ ಅಂತ, ಹಾಗಾಗಿ ಬೆಳಗ್ಗೆನೆ ಹೊರಟ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಸರಿ ರೀ ಆಯ್ತು ಬೆಳಗ್ಗೆನೆ ಹೊರಡೋಣ ಅಂತ ಅವಳು ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಕನಕ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಕನಕ ಅವ್ರ ಯಜಮಾನ್ರು ಹೇಳ್ತಾರೆ, ಈ ಮನೆನ ಮಾರ್ಬಿಡೋದೇ ಒಳ್ಳೇದು, ಸುಮ್ನೆ ನಮಗ್ ಯಾಕೋ ಈ ಮನೆ ಆಗ್ ಬರ್ತಿಲ್ಲ, ನಮ್ ಮಕ್ಳಿಗೋಸ್ಕರ ನಾವೇನೂ ಮಾ ಏನೇನು ಮಾಡಕ್ಕಾಗ್ತಿಲ್ಲ, ಅದರಲ್ಲೂ ಎಸ್ಪೆಷಲಿ ಅಪ್ಪುಗಂತೂ ಏನೂ ಮಾಡೋಕ್ಕಾಗ್ತಿಲ್ಲ. ಈ ಮನೆ ಮಾರದ್ ಬಿಟ್ರೆ ಕಾಸು ಬಂದ್ರೆ ಅವಳಿಗೆ ಏನಾದ್ರೂ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅಪ್ಪು ಆ ವಿ ಆ ವಿಚಾರನ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಆಗ ಕನಕ ಹೇಳ್ತಾಳೆ, ಅಲ್ಲ ರೀ, ಈ ಮನೇನ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ ಆ ಮಕ್ಳು, ಅವ್ರಿಗೆ ಈ ಮನೆ ಅಂದ್ರೆ ತುಂಬಾ ಇಷ್ಟ ರೀ, ಈ ಮನೇನ ಮಾರಿದ್ರೆ ಹೇಗ್ರಿ, ಅವ್ರಿಗೆ ತುಂಬಾ ದುಃಖ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗ ಆ ಸೇಟು ಕೊಟ್ಟಿರೋ ಗಡುವೊಳಗೆ ಕನಕ ಅವರು ಕನಕ ಅವರು ಈ ಸಾಲನ ತೀರಿಸ್ತಾರ ಅಥವಾ ಈ ವಿಚಾರ ಕಾವ್ಯಂಗೆ ತಿಳಿಯುತ್ತಾ ಅನ್ನೋನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.